11ನೇ ಪ್ರಶ್ನೆ. ಈ ಪ್ರಶ್ನೆಯನ್ನ ನಿಮಗೆ ಸೆಪ್ಟೆಂಬರ್ 2020 ಮತ್ತು ಏಪ್ರಿಲ್ 2023ರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿದೆ. ಯಾವ ಪ್ರಶ್ನೆ ನೋಡೋಣವಾ? 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಆರ್ಥಿಕ ಕಾರಣಗಳು ಯಾವುವು? ನಾನಾಗ್ಲೇ ಹೇಳಿರೋ ಪ್ರಕಾರ ಹಲವಾರು ಕಾರಣಗಳಿವೆ ಅಲ್ವಾ? ಸೊ ಅದರಲ್ಲಿ ಆರ್ಥಿಕ ಕಾರಣಗಳು ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆರ್ಥಿಕ ಅಂದ ತಕ್ಷಣ ಕೈಗಾರಿಕೆಗಳು ಬರುತ್ತೆ. ಸೊ ಕೈಗಾರಿಕೆಗಳಿಂದಾಗಿ ಆರ್ಥಿಕ ಪರಿಣಾಮಗಳು ಉಂಟಾಗತ್ತೆ ಅಲ್ವಾ ಮಕ್ಕಳೇ? ಸೊ ಏನಾಯ್ತು ಇಲ್ಲಿ? ಇಂಗ್ಲೆಂಡಿನಲ್ಲಿ ನಡೆದ ಕೈಗಾರಿಕಾ ಕ್ರಾಂತಿಯ ಪರಿಣಾಮವಾಗಿ ಭಾರತದಲ್ಲಿದ್ದಂತಹ ಕರಕುಶಲತೆ ಮತ್ತು ಗುಡಿ ಕೈಗಾರಿಕೆಗಳು ಕ್ಷೀಣಿಸಿದವು. ಓಕೆ, ಸೊ ಇಂಗ್ಲೆಂಡಿನಲ್ಲಿ ಒಂದು ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಅಥವಾ ಕೈಗಾರಿಕಾ ಕ್ರಾಂತಿ, ಇದರ ಪರಿಣಾಮ ಭಾರತದಲ್ಲಿದ್ದಂತಹ ಕುಶಲಕರ್ಮಿಗಳು, ಗುಡಿ ಕೈಗಾರಿಕೆಗಳು ಕ್ಷೀಣಿಸಿದವು. ಬ್ರಿಟನ್ ಒಂದು ವ್ಯಾಪಾರಿ ರಾಷ್ಟ್ರವಾಗಿತ್ತು ಮಕ್ಕಳೇ. ವ್ಯಾಪಾರಕ್ಕೋಸ್ಕರನೇ ಬ್ರಿಟಿಷರು ಭಾರತಕ್ಕೆ ಬಂದಿದ್ದು ಅಲ್ವಾ? ಭಾರತದ ವಸ್ತುಗಳನ್ನ ಬ್ರಿಟನ್ನಿನಲ್ಲಿ ತೆಗೆದುಕೊಂಡೋಗಿ ವ್ಯಾಪಾರ ಮಾಡಲಾಗ್ತಾ ಇತ್ತು. ಸೊ ಇಲ್ಲಿ ಬ್ರಿಟನ್ ಇವಾಗ ಕೈಗಾರಿಕಾ ಕ್ರಾಂತಿಯಿಂದಾಗಿ ವ್ಯಾಪಾರಿ ರಾಷ್ಟ್ರವಾಗಿರದೆ ಕೈಗಾರಿಕೆಗಳ ಕಾರ್ಯಾಗಾರವಾಯಿತು. ಹಲವು ಕೈಗಾರಿಕೆಗಳನ್ನ ಅವರು ಇಂಗ್ಲೆಂಡಿನಲ್ಲಿ ಸ್ಥಾಪನೆ ಮಾಡ್ತಾರೆ. ಸೊ ಇದರಿಂದ ಭಾರತದ ವಸ್ತುಗಳಿಗೆ ಬೇಡಿಕೆ ಕಡಿಮೆ ಆಗತ್ತೆ ಅಲ್ವಾ? ಭಾರತದ ಕುಶಲಕರ್ಮಿಗಳು ಇದರಿಂದ ಏನಾಗ್ತಾರೆ? ನಿರುದ್ಯೋಗಿಗಳಾದರು. ಅದೇ ರೀತಿ ಗೃಹ ಕೈಗಾರಿಕೆಗಳು ಕೂಡ ಶಿಥಿಲಗೊಂಡವು. ಇವು ಕೈಗಾರಿಕಾ ಕ್ರಾಂತಿಯಿಂದ ಉಂಟಾದಂತಹ ಪರಿಣಾಮಗಳು. ಓಕೆ, ಅದೇ ರೀತಿಯಿಂದಾಗಿ ನೋಡಿ, ಜಮೀನ್ದಾರಿ ಪದ್ಧತಿ ಭಾರತದಲ್ಲಿ ಜಾರಿಗೆ ತಂದ್ರು. ಸೊ ಇದರಿಂದಾಗಿ ಸರ್ಕಾರ ಮತ್ತು ರೈತರ ಮಧ್ಯೆ ಇದ್ದ ಮಧ್ಯವರ್ತಿಗಳು ಕೃಷಿಕರನ್ನ ಶೋಷಿಸ್ತಾರೆ, ರೈತರನ್ನ ಶೋಷಿಸ್ತಾರೆ. ಕಂದಾಯ ವಸೂಲಿ ಮಾಡಲು ತಾಲೂಕುದಾರರಿಗೆ ನೀಡಿದ್ದ ಹಕ್ಕನ್ನ ಹಿಂಪಡೆಯಲಾಗತ್ತೆ. ಸೊ ಇದೆಲ್ಲದರಿಂದ ಇನಾಮ್ ಆಯೋಗವನ್ನ, ಇನಾಮ್ ಅಂತಂದ್ರೆ ಬಹುಮಾನವಾಗಿ ಕೊಟ್ಟಿರುವಂತಹ ಭೂಮಿ. ಸೊ ಈ ಭೂಮಿಯನ್ನ ಇನಾಮ್ ಆಯೋಗ ನಿರ್ಮಿಸಿ ಮತ್ತೆ ವಾಪಸ್ ಹಿಂಪಡೆಯಲಾಯಿತು. ರೈತರ ಮಧ್ಯೆ ಮತ್ತು ಸರ್ಕಾರದ, ರೈತರು ಮತ್ತು ಸರ್ಕಾರದ ಮಧ್ಯೆ ಇರುವ ಮಧ್ಯವರ್ತಿಗಳು ರೈತರನ್ನ ಶೋಷಿಸಿದ್ರು. ಸರ್ಕಾರ ಕೂಡ ಇನಾಮ್ ಭೂಮಿಯನ್ನ ವಾಪಸ್ ತೆಗೆದುಕೊಂಡಿತ್ತು. ಕಂದಾಯ ಪಡೆಯುವ ಹಕ್ಕನ್ನು ಕೂಡ ಹಿಂಪಡೆಯಲಾಯಿತು. ಇದರಿಂದಾಗಿ ರೈತರು ಅವಮಾನ ಮತ್ತು ಆರ್ಥಿಕ ಸಂಕಷ್ಟ ಅನುಭವಿಸಿದರು. ಇದು ರೈತರು ಕೂಡ ಬಂಡಾಯವೇಳಲು ಪ್ರಮುಖ ಕಾರಣ ಆಯಿತು.
ಸೊ ಎಲ್ಲೆಲ್ಲಿ ಆರ್ಥಿಕವಾಗಿ ಶೋಷಿತರಾಗ್ತಾರೋ ಇದು ಆರ್ಥಿಕ ಕಾರಣವಾಗಿ ಮಾರ್ಪಡುತ್ತೆ. ಯಾವುದಕ್ಕೆ? 1857ರ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ.